ಸಾಯಿಗಂಗಾ ಆಸ್ಪತ್ರೆಯ ಸಿಬ್ಬಂದಿಯ ಎಡವಟ್ಟು, 32 ವರ್ಷದ ಯುವತಿಯ ಹರಣ, ತಬ್ಬಲಿಯಾಯಿತು 2 ವರ್ಷದ ಮಗು. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವುದೇ ಸೌಲಭ್ಯವೂ ಇಲ್ಲ. ಸರಿಯಾದ ಸಮಯಕ್ಕೆ ಡಾಕ್ಟರ್ಗಳು ಲಭ್ಯವಿರುವುದಿಲ್ಲ. ತಾಲೂಕಿನಲ್ಲಿ ಖಾಸಗಿ ಆಸ್ಪತ್ರೆಗಳು ಹಾಗೂ ನಕಲಿ ವೈದ್ಯರು ಮತ್ತು ನರ್ಸ್ಗಳು ಹೆಚ್ಚಾಗಿರುವುದು ಕಂಡುಬರುತ್ತದೆ. ತಾಲೂಕಿನ ಸಾಯಿಗಂಗಾ ಖಾಸಗಿ ಆಸ್ಪತ್ರೆಯಲ್ಲಿ 32 ವರ್ಷದ ಗೃಹಿಣಿ ಪಕ್ಕೆಯಲ್ಲಿ ನೋವಿದೆ ಎಂದು ಆಸ್ಪತ್ರೆಗೆ ಹೋದ 10 ನಿಮಿಷದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿರುವ ಘಟನೆ ನಡೆದಿದೆ. ನಂತರ ಅದೇ ಆಸ್ಪತ್ರೆ ಸಿಬ್ಬಂದಿಗಳು ಸರ್ಕಾರಿ ಆಸ್ಪತ್ರೆಗೆ ಕರೆತಂದು ಆಟೋದಲ್ಲಿ ಬಿಟ್ಟಿರುತ್ತಾರೆ. ನಂತರ ಚಿಕ್ಕನಾಯಕನಹಳ್ಳಿ ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಸ್ಪಂದಿಸದ ಗೃಹಿಣಿಯನ್ನ ಜಿಲ್ಲಾಸ್ಪತ್ರೆಗೆ ರವಾನಿಸಿ ಸುಮಾರು 7 ದಿನಗಳ ಕಾಲ ಆ ಗೃಹಿಣಿ ಕೋಮಾದಲ್ಲಿರುತ್ತಾರೆ. ಕೋಮಾದಲ್ಲಿದ್ದ ಗೃಹಿಣಿ ಇಂದು ಕೊನೆಯುಸಿರೆಳೆದು ಬಿಟ್ಟಿದ್ದಾಳೆ. ರೊಚ್ಚಿಗೆದ್ದ ಗ್ರಾಮಸ್ಥರು ಮತ್ತು ಸಿಬ್ಬಂದಿಗಳು ಹಾಗೂ ರೈತ ಸಂಘದ ಪದಾಧಿಕಾರಿಗಳು ತಾಲೂಕಿನ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಆಸ್ಪತ್ರೆ ಸಿಬ್ಬಂದಿ ವಿರುದ್ಧ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಬಸವರಾಜು ಅಂತ.
ಯಾವ ಊರು ನಿಮ್ಮದು?
ನರುಗಲ್ಲು.
ಏನಾಗಿತ್ತು ಸಮಸ್ಯೆ? ಏನಾರು ಮಗುದೇನಾರು ಈ ಥರ ಡೆತ್ ಆಗಿದೆ ಅಂತ ಗೊತ್ತಾಯ್ತಲ್ಲ, ಯಾವ ಥರ ಆಯಿತು ಅಂತ ಏನಾರು ಗೊತ್ತಾ ನಿಮಗೆ?
ಗೊತ್ತು ಸರ್.
ಹೆಂಗೆ ಅಂತ?
ಹೆಂಗೆ ಅಂದರೆ ಹೊಟ್ಟೆ ಪಕ್ಕೆ ನೋವು ಅಂತ ಹೋಗಿದೆ. ಆಮೇಲೆ ಸ್ಕ್ಯಾನಿಂಗ್ ಮಾಡ್ಸಕ್ಕಂತ ಹೋಗ್ತಾರೆ. ಇಲ್ಲ ಸ್ಕ್ಯಾನಿಂಗ್ ಡಾಕ್ಟ್ರ್ ಇಲ್ಲ ಅಂತಂದರೆ. ಆಮೇಲೆ ಇಂಜೆಕ್ಷನ್ ಹಾಕಿದೆ. ಏನು ಇಂಜೆಕ್ಷನ್ ಹಾಕಿರೋ ಅಂತ ಗೊತ್ತಿಲ್ಲ. ಅಲ್ಲಿಂದಲೇ ಜ್ಞಾನನೂ ಇಲ್ಲ ಏನೂ ಇಲ್ಲ, ಬಾಯಲ್ಲಿ ಲದ್ಲೆ ಬಂದಿತ್ತು. ಅವ್ರದ್ದೇ ಒಂದು ಆಟ ಮಾಡಿ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕಳಿಸಿದ್ದಾರೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಏನಿದ್ದಾರೆ, ಇಲ್ಲಿ ಆಗಲ್ಲ, ತುಮಕೂರಿಗೆ ತಗೊಂಡೋಗ್ರಿ ಅಂತ. ತುಮಕೂರಲ್ಲಿ ಅಲ್ಲಿ ಏನು ರೆಸ್ಪಾನ್ಸ್ ಮಾಡಿರಲಿಲ್ಲ. ಒಟ್ಟಿನಾಗ ಏನು ಆಕ್ಸಿಜನಲ್ಲಿತ್ತು, ವೆಂಟಿಲೇಟಲ್ಲಿತ್ತು. ಅಷ್ಟರಲ್ಲಿ ಇವತ್ತು ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದ್ದೀವಿ. 3 ಗಂಟೆ ಬಾಡಿ ಡೆತ್ ಆಗಿತ್ತು.
ನೀವು ಸಾಯಿಗಂಗಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಾ? ಅಲ್ಲಿ ಇಂಜೆಕ್ಷನ್ ಕೊಡಿಸ್ಕೊಂಡು ಮತ್ತೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರಿ?
ಇಲ್ಲ ಇಲ್ಲ, ಅವರೇ ಕಳಿಸಿದ್ದಾರೆ.
ಅವರೇ ಕಳಿಸೋರೆ?
ಅವರೇ ಬಾಡಿ ಸ್ವಾಧೀನ ಇಲ್ದಂಗೆ ಆಯ್ತಲ್ಲ, ಜ್ಞಾನ ಇಲ್ದಂಗೆ ಆಯ್ತಲ್ಲ, ಅವರೇ.
ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಏನು ಹೇಳಿರಂತೆ?
ಇಲ್ಲಿ ಆಗಲ್ಲ, ತುಮಕೂರಿಗೆ ತಗೊಂಡವ್ರಿ.
ಎಷ್ಟು ವರ್ಷ ಅವರು ಹೆಣ್ಮಗುಗೆ?
33 ವರ್ಷ, 32 ವರ್ಷ.
32 ವರ್ಷ. ಮಗು 2 ವರ್ಷದ ಮಗು ಇದೆ.
ಹ್ಞೂ, 2 ವರ್ಷ ಮಗು ಇದೆ.
ಹಾಂ ಹಾಂ ಹಾಂ. ಈಗ ಏನು ಮಾಡಬೇಕು ಅಂತ ನೀವು ಏನು ಮಾಡಬೇಕು ಅಂತಿದ್ದೀರಾ?
ಅವು ಹಾಸ್ಪಿಟ್ಲೇ ಇರ್ಕೂಡ್ದು ಸರ್.
ಹಾಂ ಹಾಂ
ಈಗ ನಮಗಾಗಿರೋ ಅನ್ಯಾಯ ಬೇರೆಯವ್ರಿಗೆ ಯಾರಿಗೂ ಹಾಕ್ಕೊಡ್ದು. ಇಂಥದ್ದು ನಮ್ಮತ್ತಿಗೂ ಒಂದು ಹಂಗೆ ಮಾಡಿದ್ದಾರೆ. ಆಪರೇಷನ್ ಮಾಡಿದರೆ ಒಳಗಡೆ ಗ್ಲಾಸ್ ಬಿಟ್ಟಿದ್ದಾರೆ. ಅದನ್ನು ಒಂದು ಬಾರಿ ಇದು ಮಾಡ್ಕೊಂಡು ಗಲಾಟೆ ಮಾಡ್ಕೊಂಡು ತಿರ್ಗಾ ಅವರೇ ನೋಡ್ತಾ ಇದ್ದಾರೆ.
ಇಂಥ ನೂರಾರು ಕೇಸ್ ಆಗಿದ್ದಾವೆ.
ಇಂಥ ಪ್ರಕರಣಗಳು ತುಂಬಾ ಆಗಿದಾವೆ ಅಂತ
ಪ್ರಕರಣಗಳು ಹೇಳ್ಬಾರ್ದು, ಅವರು ಮುಚ್ಚಬಾಗ್ಲು ಹಾಕೊಂಡು ಹೋಗ್ಬಿಡ್ಬೇಕು. ಯಾಕೆ ಬೇರೆ ಜನಗಳಿಗೆಲ್ಲ ಅನ್ಯಾಯ ಮಾಡಬಾರ್ದು.
ಸರಿ ಸರಿ.
ಇವ್ರು ಹೊಟ್ಟೆ ಅದಕ್ಕೆ ಮಾಡ್ತಾ ಇರೋದು ಹಾಸ್ಪಿಟ್ಲ್.
ಒಟ್ಟಿನಾಗ ಜನಗಳಿಗೆಲ್ಲ ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ ಅಂತೀರಿ.
ರಣರಾಕ್ಷಸರವರು.
ಅಂತ ಚಿಕ್ಕನಾಯಕನಹಳ್ಳಿ ರೈತ ಸಂಘ ಉಪಾಧ್ಯಕ್ಷರು. ನನ್ನ ನಾದ್ನಿ ಊರಿಂದ ಬರ್ಬೇಕಾದ್ರೆ ಬೈಕಲ್ಲಿ ಚೆನ್ನಾಗೇ ಬಂದೈತೆ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದಾಗ ಅವರು ಇಲ್ಲಿ ಸ್ಕ್ಯಾನಿಂಗ್ ಇಲ್ಲ, ಬರೀ ಸ್ಕ್ಯಾನಿಂಗ್ ಮಾಡಿಸ್ಕೊಂಬರ್ರಿ ಅಂತ ಸಾಯಿಗಂಗಾ ಹಾಸ್ಪಿಟ್ಲಿಗೆ ಕಳಿಸಿದ್ದಾರೆ. ಕಳಿಸಿ ಹೋಗಿ ಇಂಜೆಕ್ಷನ್ ಹಾಕಿದ 5 ನಿಮಿಷಕ್ಕೆ ಪ್ರಜ್ಞೆ ಬಂದು ಮೊದಲೇ ಬಾಯಲ್ಲೆಲ್ಲ ಮೊದಲೇ ಬಂದಿದೆ. ಅವರೇ ಒಂದು ವೆಹಿಕಲ್ ಮಾಡ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತಂದು ಬಿಟ್ಟು ಹೋದ್ರು ಇಲ್ಲಿ ಜನರಲ್ ಹಾಸ್ಪಿಟ್ಲಿಗೆ ಚಿಕ್ಕನಾಯಕನಹಳ್ಳಿಗೆ. ಅಲ್ಲಿಂದ ಅವರು ಆಂಬುಲೆನ್ಸಲ್ಲಿ ತುಮಕೂರು ಜನರಲ್ ಆಸ್ಪತ್ರೆಗೆ ತಗೊಂಡೋಗಿ ಅಡ್ಮಿಟ್ ಮಾಡಿದ್ರು. ಇವತ್ತಿಗೆಲ್ಲ 8 ದಿವಸ ಆಯಿತು. ಅಲ್ಲಿ ಇವತ್ತು ಡೆತ್ ಆಗಿದೆ. ಇದಕ್ಕೆಲ್ಲ ಸಾಯಿಗಂಗಾ ಹಾಸ್ಪಿಟ್ಲೇ ಕಾರಣ. ಸುಮಾರು ಬಾಡಿಗಳು ಇಟ್ಕೊಂಡು ಸ್ಟ್ರೈಕ್ ಮಾಡ್ಯಾರೆ, ಸುಮಾರು ಸರಿ ಬಾಕ್ಲು ಹಾಕ್ಯಾರೆ. ಅವ್ರು ಯಾವ ಕಾರಣಕ್ಕೆ ತಿರ್ಗಾ ಬಾಕ್ಲು ತೆಗಿತಾರಂತ ನಮಗೆ ಗೊತ್ತಿಲ್ಲ. ಖಂಡಿತವಾಗಿ ಆ
ವಿಷಯ ಏನಾಯ್ತಂತ?
ವಿಷಯ ಏನಾಯಿತು ಅಂತಂದರೆ, ನಮ್ಮ ಮಾಮ ನಮ್ಮ ಅಕ್ಕನ ಕರ್ಕೊಂಬಂದಿತ್ತು.
ಬೇರೆ ಮಾತಾಡ.
ನನಗೆ ತಾಲೂಕು ಆಫೀಸಲ್ಲಿ ಕೆಲಸ ಇತ್ತು. ಹಂಗೆ ತೋರ್ಸೋಗು ಅಂತ ನಮ್ಮ ಮಾಮ ನೆಂಟೂರಿಗೆ ಹೋಯ್ತು. ನಾನು ಕರ್ಕೊಂಡೋಗಿ ಸ್ಕ್ಯಾನ್ ಮಾಡಿ ಅಂತ ಹೇಳಿದೆ. ಅವರು ಅವರಿಲ್ಲ, ಶುಕ್ರವಾರ ಬರ್ತಾರೆ, ಏನು ಕಾಯಿಲೆ ನಿಮ್ಗೆ ಅಂತ ಹೇಳಿದ್ರು ಅವಾಗ. ಬಟ್ ಇಲ್ಲಿ ಪಕ್ಕೆ ನೋವು ಮತ್ತು ಬೆನ್ನುರಿ ಅಂತ ಹೇಳಿದ್ರು ಅವರು. ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ, ಒಂದು ಬಾಟ್ಲ್ ಹಾಕ್ತೀವಿ ಅಂತ ಹೇಳಿದ್ರು. ನಾವು ಸರಿ ಹಾಕಿ ಮೇಡಮ್ ಅಂತಂದೆ ನಾನು. ಅವನ್ನ ಮೆಡಿಕಲಲ್ಲಿ ತಗೊಂಡು ಹೋದ್ರು ಒಳಗಡೆ, ನಮ್ಮ ಅವರೇ ತಗೊಂಡು ಹೋದರು. 1,000 ರೂಪಾಯಿ ಬಿಲ್ ಹಾಕು ಕೊಟ್ಟೆ. ಹೋಗಿ ಒಂದು 15 ನಿಮಿಷಕ್ಕೆ ನರ್ಸ್ ಎಲ್ಲ ಗಾಬರಿಗೆ ಆಚೆ ಬಂದ್ಬಿಟ್ರು. ಮೇಡಮ್ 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 ಜ್ಞಾನ ತಪ್ಪಿರಿ ಅಂತ. ನಾನು ಹೋಗಿ ನೋಡಿದ್ರೆ ಅಲ್ಲಿ ಬಾಯಲ್ಲಿ ದೊಡ್ಡಲೆ ಬರ್ತಾ ಇತ್ತು. ಇದಕ್ಕೆಲ್ಲ ಕಾರಣ ಸಾಯಿಗಂಗಾ ಆಸ್ಪತ್ರೆ ಸಿಬ್ಬಂದಿ ಬರ್ತಾರೆ.
ಈಗ
ಅಲ್ಲಿ ಮೇಯ್ನ್ ಹೇಳ್ಬೇಕಂದ್ರೆ ಅಲ್ಲಿ ಡಾಕ್ಟರ್ ಇರಲಿಲ್ಲ ಅವತ್ತ, ಡಾಕ್ಟರ್ ಇರಲಿಲ್ಲ.
ಅಣ್ಣ, ನಮ್ಮೂರದೇ ಕೆಂಪನಹಟ್ಟಿದ ಹುಡುಗಿ ಪುಷ್ಪಾವತಿ ಅಂತೇಳಿ, ಅವ್ರ ಯಜಮಾನ್ರ ಹೆಸರು ಗಂಗಾಧರ ಅಂತೇಳಿ. ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದಾರೆ. ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಅವ್ನ ಬಾಮಾಯ್ದಂಗೆ ಫೋನ್ ಮಾಡಿ ಹಾಸ್ಪಿಟ್ಲಿಗೆ ಕಳಿಸಿ ಅವನೆಲ್ಲ ದುಡ್ಡು ಶಾರ್ಟೇಜ್ ಬಂತು ಅಂತೇಳಿ ದುಡ್ಡು ಇಸ್ಕೊಂಬರಕ್ಕೆ ಹೋಗಿದ್ದಾನೆ. ಅವ್ರೇನು ಹೇಳಿದ್ದಾರೆ, ಸ್ಕ್ಯಾನಿಂಗ್ ಮಾಡೋಕ್ಕೆ ಸ್ಕ್ಯಾನಿಂಗ್ ಡಾಕ್ಟ್ರ್ ಇಲ್ಲ ಅಂತ ಹೇಳಿದ್ದಾರೆ. ಸ್ಕ್ಯಾನಿಂಗ್ ಡಾಕ್ಟ್ರ್ ಇಲ್ಲ ಅಂದರು ಅಕ್ಕೆ ನಾವು ಇಂಜೆಕ್ಷನ್ ಕೊಡ್ತೀವಿ ಅಂತ ಹೇಳಿ ಮೆಡಿಸಿನ್ ಬರ್ತಾರೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಈ ಹುಡುಗ ಮೆಡಿಸಿನ್ ಎಲ್ಲ ಪೇ ಮಾಡ್ಯಾನೆ. ಅವರು ಮೆಡಿಸಿನ್ ಯಾವ್ದು ಹಾಕಿರು ಅಂತ ಗೊತ್ತಿಲ್ಲ. ಸ್ಲಿಪ್ಪಲ್ಲಿ ಮಾತ್ರ ಬೇರೆ ಮೆಡಿಸಿನ್ ತೋರಿಸ್ತಾರೆ. ಒಳಗಡೆ ಹೋದಟ್ಟಿಗೆ ವಿತಿನ್ ಸೆಕೆಂಡಲ್ಲಿ ರಿಯಾಕ್ಷನ್ ಆಗಿದೆ, ಲೊದ್ಲೆ ಬಂದಿದೆ, ಅನ್ಕಾನ್ಸಿಯಸ್ ಆಗಿ 8 ದಿನ ಆಗೈತೆ. ಇವತ್ತುವರೆಗೂ ಜ್ಞಾನ ಬಂದಿರಲಿಲ್ಲ. ಅವರು ಅವತ್ತಲೇ ಬಂದು ಫುಟೇಜ್ ಎಲ್ಲ ಕೇಳಿದ್ರು, CCTV footage. CCTV footage ಕೇಳಿದ ಹೇಳಿದೆ. ಅವನು ಕೆಂಪ ಗಂಗಾಧರ ನಾನು ಫೋನ್ ಮಾಡಿದಾಗ ನಾನು ಮತ್ತು 4 ಜನ ಹುಡುಗರು, ಅವ್ರ ಬಾಮ ಇದ್ದ ಅವರ ತಮ್ಮ ಎಲ್ಲ ಹೋಗಿ CCTV footage ಕೇಳಿದಾಗ 112ಗೆ ಫೋನ್ ಮಾಡಿರು, ಗಲಾಟೆ ಮಾಡ್ತಾರೆ ಬಂದು ಅಂತೇಳಿ. ಆ ಗಲಾಟೆ ಇಲ್ಲ, ನನ್ನ ಹತ್ರ ವೀಡಿಯೋ ರೆಕಾರ್ಡ್ ಸಮೇತ ಇದೆ. ಅವನು ನನ್ನ ಮೇಲೆ ಕೇಸಲ್ಲ, ಅವನು ಏನಾದರೂ ಹಾಕಲಿ, ನಾನು ಜಗ್ಗಲ್ಲ, ನಮ್ಮೂರು ಹುಡುಗಿ ನ್ಯಾಯ ಸಿಗೋವರೆಗೂ ನಾನು ಹೋರಾಡೋದು ಬಿಡಲ್ಲ. ಇನ್ನೊಂದೇನಪ್ಪ ಅಂದರೆ, ಅಲ್ಲಿ ರಶ್ಮಿತಾ ಅನ್ನೋ ಹುಡುಗಿ ಆ ಇಂಜೆಕ್ಷನ್ ಕೊಟ್ಟಿಲ್ಲ, ದೀಪಿಕಾ ಅನ್ನೋ ಡಾಕ್ಟ್ರು ಯಾರೂ ಇಲ್ಲ ಅಲ್ಲಿ ಅವತ್ತ. ಮೆಡಿಸಿನ್ ಕೊಟ್ಟರೆ ಹುಡುಗಿ ಗೀತಾ ಮತ್ತು ಮೇಘನಾ, ಅವ್ರ ಹತ್ರ ಡಾಕ್ಟರ್ ಸರ್ಟಿಫಿಕೇಟ್ ಇಲ್ಲ, ಮತ್ತು ಮೆಡಿಷನ್ದು ಪಾತ್ರ ಇಲ್ಲ. ರಶ್ಮಿಕಾ ಹುಡುಗಿಗೆ ಪಾಠ ಹೇಳಿ ನಾನು ಇದೀನಿ, ನೀನು ಮಾಡು ಅಂತ ಹೇಳಿ ಹೇಳ್ತಾವ್ರೆ. ಇದು ಕಡಖಂಡಿತ ಅವ್ನು ಬಂದ್ಬಿಟ್ಟು ಸಾಯಿಬಾಬಾ ದೇವಸ್ಥಾನ ಅಂತ ಪ್ರಮಾಣ ಮಾಡಲಿ, ನಾನು ಮಾಡ್ತೀನಿ. ನಾನು ರಶ್ಮಿಕಾ ಮೇಡಮ್ ರಶ್ಮಿತಾ ಸಿಸ್ಟ್ರು ಇಂಜೆಕ್ಷನ್ ಕೊಟ್ಟಾರೆ ಅಂತ. ಯಾವುದೇ ಕಾರಣಕ್ಕೂ ರಶ್ಮಿತಾ ಇಂಜೆಕ್ಷನ್ ಕೊಟ್ಟಿಲ್ಲ. ದೀಪಿಕಾನ ಮೇಡಮ್ ಸುಳ್ಳು ಮಾಹಿತಿ, 100% ಸುಳ್ಳು ಮಾಹಿತಿ.
ಸುಳ್ಳು ಮಾಹಿತಿ ಕೊಡ್ತಾವ್ರೆ ಅಂತೀರಾ?
ಅವ್ರನ್ನ ಸ್ಟಡಿ ಮಾಡ್ತಾವ್ರೆ, ಟ್ಯೂಷನ್ಗೆ ಹಾಕ್ದಂಗೆ ಹಾಕಿ ಯಾರನ್ನ ರಶ್ಮಿತಾ ಅನ್ನೋ ಹುಡುಗಿಯ ಟ್ಯೂಷನ್ ಮಾಡ್ತಾವ್ರೆ.
ಒಟ್ಟಾರೆ ಆ ಹುಡುಗಿ ಲೈಸೆನ್ಸ್, ಆ ಹುಡುಗಿ ಓದಿರೋದಿದೆ, ಸರ್ಟಿಫಿಕೇಟ್ ಇದೆ ಅನ್ನೋ ಉದ್ದೇಶಕ್ಕೋಸ್ಕರ.
ಆ ಹುಡುಗಿ ಸರ್ಟಿಫಿಕೇಟ್ ಓದಿದೆ ಅನ್ನೋ ಉದ್ದೇಶಕ್ಕೆ ಆ ಹುಡುಗಿ ಕೊಟ್ಟಿದ್ರೆ ಇದು ಯಾವುದೇ ಕಾರಣಕ್ಕೂ ಅನಾಹುತ ಆಗ್ತಿರಲ್ಲ. ಆ ಹುಡುಗಿ ಮುಂದೆ ಎಲ್ಲಿತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಇದರಲ್ಲಿ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಬಿಡಲ್ಲ. ಅವನ್ ಪರಮೇಶ್ವರ್ಗೆ ಹೇಳಿ, ನಾನು ಪರಮೇಶ್ವರ ಲಿಂಕ್ ಐತೆ, ಜಯಚಂದ್ರ ಸಾಹೇಬ್ರ ಲಿಂಕ್ ಐತೆ, ರಾಜಣ್ಣ ಲಿಂಕ್ ಐತೆ, ಸಿದ್ದರಾಮಯ್ಯ ಲಿಂಕ್ ಐತೆ, ಅದು ಯಾವುದು ಕನಸಲ್ಲಿ ಕಟ್ಕೊಬೇಕಷ್ಟೇ. ನಾನು ಇದ್ರ ಬಗ್ಗೆ ನ್ಯಾಯ ಸಿಗೋವರೆಗೂ ಹೋರಾಟ ಓಡ್ತೀನಿ. ಇದ್ರ ಬಗ್ಗೆ ಕಾನೂನು ಕ್ರಮ ತಗೋಬೇಕು. ಈಗಾಗಲೇ
FIR ಮಾಡಿದ್ದೀರಾ?
ಅಲ್ಲ, ಹೇಳಿ, ಚಿಕ್ಕನಾಯಕನಹಳ್ಳಿ ಠಾಣೆಯಲ್ಲಿ FIR ದಾಖಲಾಗದೆ. ಯಾವುದೇ ಕಾರಣಕ್ಕೂ FIR ದಾಖಲು ಮಾಡಲ್ಲ. ನನ್ನ ಮೇಲೆ 100 ಕೇಸ್ ಸುಳ್ಳು ಹಾಕ್ಲಿ, ನಾನು ಎದುರಿಸೋಕ್ಕೆ, ನಾನು ಫೇಸ್ ಮಾಡಕ್ಕೆ ನಾನು ರೆಡಿ ಇದ್ದೀನಿ. ಅವನಿಗೆ ತಾಕತ್ತಿದ್ರೆ ಬಂದು ನನ್ನ ಎದುರು ಕಂಪ್ಲೇಂಟ್ ಕೊಡಕ್ಕೆ ಹೇಳಿ. ಇಲ್ಲ ಬಾಕ್ಲಾಕವರೆಗೂ ಬಿಡೋದೇ ಇಲ್ಲ. ಧಿಕ್ಕಾರ ಧಿಕ್ಕಾರ, ಸಾಯಿಗಂಗಾ ಹಾಸ್ಪಿಟಲ್ಗೆ ಧಿಕ್ಕಾರ.
ಏನು ಸಾಯಿಗಂಗಾ ಆಸ್ಪತ್ರೆಯಲ್ಲಿ ಒಂದು ಅಮಾಯಕ ಜೀವ ಬಲಿಯಾಗಿದೆಯೋ ಅದಕ್ಕೆ ನೇರವಾಗಿ ಸಾಯಿಗಂಗಾ ಆಸ್ಪತ್ರೆ ವೈದ್ಯರು ಹಾಗೂ ಆಡಳಿತ ಮಂಡಳಿನೇ ಕಾರಣ. ಯಾಕೆಂದ್ರೆ 22ನೇ ತಾರೀಕು ಆರೋಗ್ಯವಾಗಿ ಒಂದು ವಾರದಿಂದ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೇಳಿರ್ತಾರೆ, ನೀನು ಸ್ಕ್ಯಾನಿಂಗ್ ಮಾಡಿಸ್ಬೇಕಣಮ್ಮ ಅಂತೇಳಿ. ಆರೋಗ್ಯವಾಗಿ ಸ್ಕ್ಯಾನಿಂಗ್ ಮಾಡ್ಸೋಕೆ ಬಂದಂಥ ಮಹಿಳೆಗೆ ಇವ್ರು ಯಾವುದೋ ಅವೈಜ್ಞಾನಿಕವಾಗಿ ನುರಿತ ಡಾಕ್ಟ್ರ್ ಇಲ್ದಲೆ, ಯಾವುದೋ ಅಲ್ಲಿರೋಂಥ ಯಾವುದೇ ಅನುಭವ ಇಲ್ಲದಂಥ ನರ್ಸ್ಗಳು ಇಂಜೆಕ್ಷನ್ ಕೊಟ್ಟು ಓವರ್ ಡೋಸ್ ಕೊಟ್ಟು ಕ್ಷಣಾರ್ಧದಲ್ಲೇ ಯಮ್ಮ ಮೂರ್ಛೆ ಹೋದ ನಂತರ ಅವರು ಕೂಡ ಸಾಯಿಗಂಗಾ ಹಾಸ್ಪಿಟ್ಲಲ್ಲಿ ಪ್ಲಾನ್ ಮಾಡಿ ತಕ್ಷಣಕ್ಕೆ ಆಟೋ ಮಾಡ್ಕೊಂಡು ಸರ್ಕಾರಿ ಆಸ್ಪತ್ರೆಗೆ ಇಡೀ ಸಿಬ್ಬಂದಿಗಳು ಸ್ವತಃ ಬಂದು ಸೇರಿಸಿದ್ದಾರೆ. ಅವ್ರದ್ದು ಅದಕ್ಕೆ ನೇರವಾಗಿ ಆ ಹುಡುಗಿ ತಮ್ಮ ಕೂಡ ಹೇಳ್ತಾನೆ, ಅವರೇ ಇಮಿಡಿಯೇಟ್ಲಿ ತಾರಾತೂರಿಲಿ ಕರ್ಕೊಂಬಂದು ಸರ್ಕಾರಿ ಆಸ್ಪತ್ರೆ ಚಿಕ್ಕನಾಯಕನಹಳ್ಳಿ ಸರ್ಕಾರಿ ಆಸ್ಪತ್ರೆ ಅಲ್ಲಿ ಸೇರಿಸಿ ಅಲ್ಲಿಂದ ಜಿಲ್ಲಾ ಆಸ್ಪತ್ರೆ ಕಳಿಸಿ 7 ದಿನ ಕೂಡ ಕೋಮೆ ಅವಸ್ಥೆಯಲ್ಲಿದೆ. ಹಾಗಾಗಿ ಇವತ್ತು ಎಮ್ಮ ಮೃತಪಟ್ಟಿದೆ. ಅದಕ್ಕೆ ನೇರ ಹೊಣೆ ಚಿಕ್ಕನಾಯಕನಹಳ್ಳಿ ಸಾಯಿಗಂಗಾ ಹಾಸ್ಪಿಟ್ಲ್. ಇದು ಸಾಯಿಗಂಗಾ ಅಲ್ಲ, ಸಾವಿನ ಗಂಗಾ ಅಂತಲೇ ಇಡಬೇಕು. ದಯವಿಟ್ಟು DHO ಅವರು, THO ಅವರು ಗಮನ ಹರಿಸಿ ಈ ಹಾಸ್ಪಿಟ್ಲ್ ಮುಚ್ಚಂತ ಕೆಲಸ ಮಾಡಬೇಕು. ಈ THO ಅವರು ಗಮನ ಹರಿಸ್ಬೇಕು. ಯಾಕೆಂದ್ರೆ ಕಳೆದ ವರ್ಷಗಳಿಂದ ಎಷ್ಟು ಅಮಾಯಕ ಮುಗ್ಧ ಜೀವಗಳು ಬಲಿಯಾಗಿದ್ದಾವೆ, ಇನ್ನೂ ಎಷ್ಟು ಜೀವ ಬಲಿಯಾಗಬೇಕು ಅಂತ ತಾಲೂಕು ಆಡಳಿತ ಗಮನಿಸಬೇಕು. ತಹಶೀಲ್ದಾರ್ ಸಾಹೇಬ್ರ ಕೈಯಲ್ಲಿ ಕೇಳ್ಕೊಂತೀನಿ, MLA ಸಾಹೇಬ್ರ ಕೈಯಲ್ಲಿ ಕೂಡ ಮನವಿ ಮಾಡ್ತೀವಿ. ಇನ್ನೂ ಎಷ್ಟು ನಿಮ್ಗೆ ಅಮಾಯಕ ಜೀವ ಈ ಹಾಸ್ಪಿಟ್ಲಿಂದ.